ಈ ರೀತಿಯ ನದಿಗಳನ್ನು ಕೇವಲ ಹೊಲಸು ಮಾಡೋದಕ್ಕೆ, ಕಸ ಹಾಕೋದಕ್ಕೆ ಮತ್ತು ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡೋದಕ್ಕೆ ಮಾತ್ರ ಬಳಸಿಕೊಂಡು ಅದರ ನಿಜವಾದ ಉಪಯೋಗ ತೆಗೆದುಕೊಳ್ಳುವುದರಲ್ಲಿ ನಾವೆಲ್ಲ ಹಿಂದೆ ಬಿದ್ದಿದ್ದೇವೆ. ಎಲ್ರಿಗೂ ನಮಸ್ಕಾರ. ಸೇಡಂ ನಗರದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿ ಕೇವಲ 10ರಿಂದ 15 ನಿಮಿಷದಲ್ಲಿ ಹೋಗ್ತಕ್ಕಂಥ ನಮ್ಮ ಸೇಡಂನ ಹೊನ್ನಾವರಕ್ಕೆ ನಾನು ನಿಮ್ಮನ್ನ ಕರೆದುಕೊಂಡು ಹೋಗ್ತೀನಿ, ಬನ್ನಿ. ಅಷ್ಟರಲ್ಲಿ ಯಾರೆಲ್ಲ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಉಡುಪಿ ಅಲ್ಲ, ಕಾರವಾರ ಅಲ್ಲ, ಹೊನ್ನಾವರ ಅಲ್ಲ, ಕುಂದಾಪುರ ಅಲ್ಲ, ಮಂಗಳೂರಲ್ಲ. ಇದು ನಮ್ಮ ತಾಲೂಕಿನಲ್ಲಿ ಬರುವಂತ ಒಂದು ಸಣ್ಣ ಕುಕ್ಕುಂದ ಗ್ರಾಮ. ಈ ಗ್ರಾಮದ ಜೀವನದಿ ನಮ್ಮ ಸೇಡಂನ ಜೀವನದಿ ಕಾಗಿಣ. ಈ ನದಿ ಕೆಲವು ತಿಂಗಳುಗಳಿಂದ ಯಾವ ಆರ್ಭಟದಲ್ಲಿ ಹರಿತಾ ಇತ್ತು ಅಂದ್ರೆ ನಿಮಗೊಂದು ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಎಷ್ಟು ಭಯಂಕರವಾಗಿ ಹರಿತಾ ಇತ್ತು ಈ ನದಿ. ಈಗ ಮದುವೆಗೆ ಸಿಂಗಾರಗೊಂಡ ಮದುಮಗಳಂತೆ ಎಷ್ಟು ಸುಂದರವಾಗಿ ಕಂಗೊಳಿಸುತ್ತಾ ಇದೆ. ಈ ತರದ ಅದ್ಭುತ ನೈಸರ್ಗಿಕ ಸಂಪನ್ಮೂಲಗಳು ನಮ್ಮ ಭಾಗದಲ್ಲಿ ಸಾಕಷ್ಟಿವೆ. ಆದರೂ ಸಹ ಮಲೆನಾಡಿನವರಂತೆ ಪ್ರವಾಸಿಗರನ್ನ ಸೆಳೆಯುವಲ್ಲಿ ಯಾಕೆ ನಮಗೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥ ಪ್ರಶ್ನೆ ನನ್ನ ಯಾವಾಗಲೂ ಕಾಡ್ತಾ ಇರುತ್ತೆ. ಗೊತ್ತಿಲ್ಲ, ಅದಕ್ಕೆ ಸಂಬಂಧಿಸಿದ ಎಷ್ಟೋ ಕಾರಣಗಳು ಇರ್ಬೋದು. ನೋಡಿ, ಸಾಧ್ಯವಾದರೆ ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸರ್ಕಾರ ಒಂದು ಚಿಕ್ಕದಾದ ಪಿಕ್ನಿಕ್ ಸ್ಪಾಟ್ಗಳನ್ನಾಗಿ ಕನ್ವರ್ಟ್ ಮಾಡ್ಬೋದು. ಈ ಥರದ ಭಾಗಗಳನ್ನು ಡೆವಲಪ್ ಮಾಡ್ಬೋದು. ಈ ನದಿ ವಿಚಾರಕ್ಕೆ ಬರೋದಾದರೆ, ಈ ನದಿಯ ಎರಡೂ ಕಡೆ ನೋಡ್ತಾ ಇದ್ರೆ ಗಿಡಗಳ ಸಾಲು ಸಾಕಷ್ಟು ಕಾಣ್ತಾ ಇದೆ. ಅದು ಸಹ ಈ ನದಿಯ ವೀಕ್ಷಣೆಗೆ ಇನ್ನಷ್ಟು ಮೆರುಗನ್ನು ತಂದುಕೊಟ್ಟಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ದೂರದ ಊರುಗಳಿಗೆ ಈ ಥರದ ಪ್ಲೇಸ್ಗಳನ್ನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೋಡೋದಕ್ಕೆ ಹೋಗ್ತೀವಿ. ಆದರೆ ನಮ್ಮ ಊರುಗಳಲ್ಲಿ, ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇದ್ರೂ ಸಹ ಆ ಕಡೆ ಒಂದು ಸಾರಿಯೂ ಗಮನ ಹರಿಸುವುದಿಲ್ಲ. ಈ ರೀತಿಯ ಪ್ಲೇಸ್ಗಳನ್ನು ಯೂಸ್ ಮಾಡೋದ್ರಲ್ಲಿ ನಿಜವಾಗ್ಲೂ ನಾವೆಲ್ಲ ಸೋತಿದ್ದೀವಿ ಅಂತ ಅನಿಸುತ್ತೆ. ಈ ನದಿಗೆ ಬೋಟ್ಗಳನ್ನು ಬಿಟ್ಟು ಈ ಪ್ರಕೃತಿಯ ಅಂದವನ್ನು ನೋಡಲು ಅವಕಾಶ ಮಾಡಿಕೊಡ್ಬೋದಲ್ಲ. ಅದರಲ್ಲೂ ಬಹಳಷ್ಟು ಉದ್ಯೋಗದ ಸಮಸ್ಯೆ ಈಗ ಒಂದು ಗ್ರಾಮೀಣ ಭಾಗದಲ್ಲಿ ಕಾಡ್ತಾ ಇದೆ. ಹಳ್ಳಿಯಿಂದ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿ ಪ್ರತಿನಿತ್ಯ ಹೆಣ್ಮಕ್ಳು ಬಹಳಷ್ಟು ಜನ ನಗರಕ್ಕೆ ಅಲೆದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಈ ತರದ ಪ್ಲೇಸ್ಗಳನ್ನ ಡೆವಲಪ್ ಮಾಡೋದ್ರಿಂದ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆಯು ಕೂಡ ಹೆಚ್ಚಾಗ್ತದೆ. ಆದ್ರಿಂದ ಗ್ರಾಮೀಣ ಭಾಗದಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು, ಹೋಟೆಲ್ಗಳು ಮತ್ತು ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು ಈ ಭಾಗದ ರೈತರಿಗೆ ಬಹಳಷ್ಟು ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ. ಇದೇ ತರದ ಪ್ಲೇಸ್ಗಳು ನಮ್ಮ ತಾಲೂಕಿನಲ್ಲಿ ಸಾಕಷ್ಟಿವೆ. ಸೇಡಂನಿಂದ ಯಾದಗಿರಿ ಸೈಡ್ ಹೋದ್ರೆ ಕೋಡ್ಲ ಆಗಿರ್ಬೋದು, ಮಲ್ಕಪಲ್ಲಿಯಲ್ಲಿ ಬರುವಂತ ಡ್ಯಾಮ್ ಆಗಿರ್ಬೋದು, ಮತ್ತು ಈ ಕಡೆ ಬರೋದಾದ್ರೆ ಕಾಚೂರ್ ಆಗಿರ್ಬೋದು, ಮೀನಾ ಹಬ್ಬಳ ಆಗಿರ್ಬೋದು, ಸಂಗಾವಿ ಆಗಿರ್ಬೋದು, ಬೀರ್ನಳ್ಳಿ ಗ್ರಾಮ ಅಂತೂ ನಮಗೆ ನಿಜವಾಗಿಯೂ ಮಲೆನಾಡನ್ನ ನೆನಪು ಮಾಡಿಸುತ್ತೆ. ಈ ವೀಕೆಂಡ್ ಏನಾದ್ರೂ ಹೊರಗಡೆ ಹೋಗ್ತಕ್ಕಂಥ ಪ್ಲಾನಿಂಗ್ ಮಾಡಿದ್ರೆ ಸೇಡಂ ನಗರದಿಂದ ಅತಿ ಕಡಿಮೆ ಸಮಯದಲ್ಲಿ, ಕಡಿಮೆ ದೂರದಲ್ಲಿ ನಿಮ್ಗೊಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ನಮ್ಮ ಊರಿನ ಜೀವನದಿ ಕಾಗಿಣ. ಅದಕ್ಕೆ ಬರೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸೇಡಂ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಹರಿಯುವ ನದಿಯಲ್ಲಿ ಈಜಾಡಿ, ಹೂವನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು ಈ ಗಂಧದ ಗುಡಿಯಲ್ಲಿ ನೆಲೆಸಿಹಳು.